ಮತ್ತು ಮಹಿಳಾ ಪರಿಷತ್ತಿನ ಆ, ಸಂಸ್ಥಾಪಕರು ಮತ್ತು ರಾಜ್ಯಾಧ್ಯಕ್ಷರಾದಂತಹ ಅನಿತಾ ತಾಯಿಯವರು ನನ್ನನ್ನು ಸ್ಟೇಟ್ ಲೀಗಲ್ ಅಡ್ವೈಸರ್ ಆಗಿ ಆಯ್ಕೆ ಮಾಡಿಕೊಂಡಿದ್ದಾರೆ. ಮೊದಲಿಗೆ ಅವರಿಗೆ ನಾನು ನನ್ನ ನಮನಗಳನ್ನು ತಿಳಿಸ್ತೀನಿ. ಮತ್ತೆ ಇಲ್ಲಿ ಅನೇಕ ಗಣ್ಯ ವ್ಯಕ್ತಿಗಳೆಲ್ಲ ಹಾಜರಿದ್ದಾರೆ, ಅವ್ರಿಗೂ ಕೂಡ ನನ್ನ ನಮನಗಳನ್ನು ಸಲ್ಲಿಸ್ತೀನಿ. ಇವತ್ತು ನಮ್ಮಗಳ ದಿನಾಚರಣೆ, ಎಲ್ಲರಿಗೂ ಕೂಡ ವಿಶ್ವ ಮಹಿಳೆಯರ ಮಹಿಳಾ ದಿನಾಚರಣೆಯ ಶುಭಾಶಯಗಳನ್ನ ತಿಳಿಸ್ತೀನಿ. ಮಹಿಳೆ ಹೊರಗಡೆ ಮತ್ತು ಮನೆಯಲ್ಲಿ ದುಡಿತಾಳೆ, ಮತ್ತೆ ಮತ್ತೆ ಆ, ಒಬ್ಬ ಹಮ್- ಮಗಳಾಗಿ, ಹೆಂಡತಿಯಾಗಿ, ಮತ್ತೆ ತಾಯಿಯಾಗಿ, ಹೆಂಡತಿಯಾಗಿ ಕಾರ್ಯಗಳನ್ನ ನಿರ್ವಹಿಸ್ತಿರ್ತಾಳೆ. ಮತ್ತೆ ಅವಳ ಪಾತ್ರ ಪ್ರಮುಖವಾದದ್ದು. ಏಕೆಂದ್ರೆ ಪ್ರಪಂಚದಲ್ಲಿ ಅವಳಿಗೆ ಸ್ಥಾನವನ್ನ, ಇವಾಗ ನಮ್ಮ ಭಾರತವನ್ನ ಪುರು- ಪುರುಷ ಪ್ರಧಾನ ದೇಶವಂತ ಹೇಳ್ತೀವಿ, ಬಟ್ ಭೂಮಿಯನ್ನ ಭೂಮಿ ತಾಯಿ ಅಂತ ಕರಿತೀವಿ. ಬಟ್ ಭೂಮಿಯ ಮೇಲೆಯನ್ನ ಮೇಲೇನೆ ಈ ಒಂದು ಅನೇಕ ಕ್ಷೇತ್ರಗಳಲ್ಲಿ ಹೆಣ್ಣನ್ನ ಹೆಣ್ಣು ಪ್ರತಿಯೊಂದು ಕ್ಷೇತ್ರದಲ್ಲಿ ಇದ್ದಾಳೆ. ಆದ್ರೆ ತನ್ನನ್ನ ತಾನು ರಕ್ಷಣೆ ಮಾಡ್ಕೊಳ್ಳದೆ ಇರೋ ಅಷ್ಟು ಇನ್ನೂ ಅಸಹಾಯಕಳಾಗಿದ್ದಾಳೆ, ಬಾಧಳಾಗಿದ್ದಾಳೆ.